ಇವತ್ತು ಬೃಹತ್ ಮಟ್ಟದ ಏನು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಯು ಜಿ ಸಿ ಮತ್ತು ನಾನ್ ಯು ಜಿ ಸಿ ಅಂತಕ್ಕಂಥ ಒಂದು ತಾರತಮ್ಯದ ಅಡಿಯಲ್ಲಿ ಇವತ್ತು ಸರ್ಕಾರ ನಮ್ಮನ್ನು ಒಡೆದು ಆಳ್ತಕ್ಕಂಥ ನೀತಿಯನ್ನು ಅನುಸರಿಸ್ತೈತೆ. ಸೊ ಹಂಗಾಗಿ ಈ ನೀತಿಯ ವಿರುದ್ಧ ಮತ್ತು ಈ ದ್ವಂದ್ವದ ವಿರುದ್ಧ ಏನು ಕಾಲೇಜು ಶಿಕ್ಷಣ ಇಲಾಖೆ ತೆಗೆದುಕೊಂಡಿರ್ತಕ್ಕಂಥ ಈ ಒಂದು ತೀರ್ಮಾನ ಅತ್ಯಂತ ಅಮಾನುಷವಾಗಿರ್ತಕ್ಕಂಥದ್ದು ಮತ್ತೊಂದು ಇದೊಂದು ಅಮಾ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಇಂಥ ಒಂದು ನೀತಿಗಳನ್ನು ತತ್ಕ್ಷಣವೇ ಸರ್ಕಾರಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉನ್ನತ ಶಿಕ್ಷಣ ಸಚಿವರು ಇದಕ್ಕೆ ಮಧ್ಯ ಪ್ರವೇಶಿಸಿ ಈ ಒಂದು ಈಗ ನಡೀತಕ್ಕಂಥ ಕೌನ್ಸಿಲಿಂಗನ್ನು ರದ್ದು ಮಾಡಬೇಕು ಮತ್ತು ರದ್ದಾಗೋವರೆಗೂ ಕೂಡ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಇಲ್ಲಿ ಗದಗಿನಲ್ಲಿ ನಡೀತಾ ಇರ್ತೈತೆ. ಆಮೇಲೆ ಇದು ಅಲ್ಟಿಮೇಟ್ ಎಲ್ಲಿ ಆಗ್ತದಪ್ಪ ಅಂತಂದರೆ ಬೆಳಗಾವಿ ಅಧಿವೇಶನ ಎಂಟನೇ ತಾರೀಕಿನಿಂದ ಪ್ರಾರಂಭ ಆಗ್ತತೆ. ಆ ಡಿಸೆಂಬರ್ ಎಂಟರಿಂದ ತಾರ್ ಆಗ್ತಕ್ಕಂಥ ಒಂದು ಏನು ಅಧಿವೇಶನ ಐತಲ್ಲ, ಅಲ್ಲಿ ಒಂದು ಬೃಹತ್ ಮಟ್ಟದ ಒಂದು ನಮ್ಮ ಸೇವಾ ಭದ್ರತೆ ವಿಚಾರವಾಗಿ ಆಗ್ತತೆ. ಹಾಗಾಗಿ ಈಗ ಯಾರು ಇಲ್ಲಿ ಇವತ್ತು ಗದಗ ಹೋರಾಟಕ್ಕೆ ಬಂದಿಲ್ಲೋ ದಯಮಾಡಿ ನಾವು ಪದೇ ಪದೇ ತಮಗೆ ಹೇಳಂಗಿಲ್ಲ, ತಾವು ಅರ್ಥ ಮಾಡ್ಕೋಬೇಕು. ಯಾಕಪ್ಪ ಅಂತಂದರೆ ಇದು ಎಲ್ಲರೇ ಒಂದು ಬದುಕಿನ ಪ್ರಶ್ನೆ ಐತೆ, ಆಮೇಲೆ ನಮ್ಮೆಲ್ಲರ ಸೇವಾ ಭದ್ರತೆಯ ಪ್ರಶ್ನೆ ಐತೆ. ಹಾಗಾಗಿ ಯಾರು ಇವತ್ತು ಇವತ್ತು ಗದಗಿಗೆ ಬಂದಿಲ್ಲೋ ಎಲ್ಲ ಬಸ್ ಕನ್ವೀನಿಯಂಟ್ ಮಾಡ್ಕೊಂಬಿಟ್ಟು ರೈಲ್ವೆಗಳು ಕನ್ವೀನಿಯಂಟ್ ಎಲ್ಲ ಅನುಕೂಲ ಇದಾವ. ಈಗ ನಾಳೆ ಆದಷ್ಟು ಮಟ್ಟಿಗೆ ಇಲ್ಲಿ ಗದಗ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗದಲ್ಲಿ ಇವತ್ತು ಧರಣಿ ಅನಿರ್ದಿಷ್ಟಾವಧಿ ಧರಣಿ ನಡೀತಾ ಇರ್ತೈತೆ. ಆ ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಎಲ್ಲರೂ ಯಾವುದೇ ಒಂದು ತಾರತಮ್ಯ ಮಾಡದೆ ಎಲ್ಲ ಸಬ್ಜೆಕ್ಟಿನ ಏನು ಅತಿಥಿ ಉಪನ್ಯಾಸಕರು ಇವತ್ತು ಒಂದು ಒಂದು ವೇಳೆ ಯಾರಿಗಾದ್ರೂ ಕೌನ್ಸಿಲಿಂಗ್ ಇದ್ದರೆ ಆ ಕೌನ್ಸಿಲಿಂಗ್ನಲ್ಲಿ ಅಟೆಂಡ್ ಆಗ್ರಿ, ಯಾರಿಗೆ ಕೌನ್ಸಿಲಿಂಗ್ ಇಲ್ಲೋ ಅವರು ಬಂದು ಇಲ್ಲಿ ಅಟೆಂಡ್ ಆಗಿ ಈ ಒಂದು ಇದನ್ನು ಹೋರಾಟವನ್ನು ಯಶಸ್ವಿಗೊಳಿಸ್ಬಿಟ್ಟು ಇವತ್ತು ಯು ಜಿ ಸಿ ಮತ್ತು ನಾನ್ ಯು ಜಿ ಸಿ ಅಂತಕ್ಕಂಥ ಈ ಗೊಂದಲಗಳಿಗೆ ತೆರೆ ಎಳಿಬೇಕಾಗತ್ತೆ. ಒಂದು ವೇಳೆ ನಾವು ಏನಾದರೂ ಬಂದಿಲ್ಲ ಅಂತಂತಂದರೆ, ಈ ಹೋರಾಟ ಏನಾದರೂ ಮುಂದೆ ಸಾಗಿಲ್ಲ ಅಂತಂದರೆ ನಮ್ಮ ಬದುಕು ಭಾಳ ಅತ್ಯಂತ ದುರ್ಬಲ ಆಗ್ತತೆ ಮತ್ತು ದುಸ್ತರ ಆಗ್ತತೆ. ಹಾಗಾಗಿ ಎಲ್ಲರೂ ಅರ್ಥ ಮಾಡ್ಕೋಬೇಕು. ದಯಮಾಡಿ ಈ ಹೋರಾಟಕ್ಕೆ ಎಲ್ಲರೂ ಸಹಕರಿಸ್ರಂತೇಳಿ ನಾನು ಈ ಸಭಾ ಮುಖಾಂತರ ಮತ್ತು ಈ ಹೋರಾಟದ ಗದಗಿನಲ್ಲಿರ್ತಕ್ಕಂಥ ಒಂದು ಜಿಲ್ಲಾಧಿಕಾರಿಯ ಮುಂಭಾಗದಲ್ಲಿಟ್ಟು ತಮಗೆಲ್ಲ ಗಮನಕ್ಕೆ ತರ್ತಾ ಇದ್ದೇನೆ. ಎಲ್ಲರೂ ಹೋರಾಟದಲ್ಲಿ ಬಂದು ಯಶಸ್ವಿಗೊಳಿಸ್ಬೇಕಂತೇಳಿ ಈ ಮೂಲಕ ಎಲ್ಲ ಅತಿಥಿ ಉಪನ್ಯಾಸಕ ಬಂಧುಗಳಲ್ಲಿ ಕೋರುತ್ತೇನೆ. ಡಾಕ್ಟರ್ ಟಿ ದುರ್ಗಪ್ಪ, ಬಳ್ಳಾರಿ ಜಿಲ್ಲೆ.